ನಾನು ಬಿಂದು ಬಿಂದು ಅಂತ ನನ್ನ ಹೆಸರು.
ಏನು ನಿಮ್ಮ ಹೆಸರು? ಹೌದಾ, ನಮ್ಮ ಹೆಸರು ಗೌರಿ ಅಂತ, ನಮ್ದು ದೊಡ್ಡಬಳ್ಳಾಪುರನೇ.
ಹೌದಾ?
ಎಷ್ಟಕ್ಕ ನಿಮ್ದು ಏಜು?
ನಂದು ಫಿಫ್ಟಿ.
ಫಿಫ್ಟಿನಾ? ಏನು ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ಅದೇ ಆರ್ಥರೈಟಿಸ್ ನನ್ಗೂನು, ರುಮಟಾಯ್ಡ್ ಆರ್ಥರೈಟಿಸ್.
Gouty arthritis.
Rheumatoid arthritis.
ಓ, ಸೇಮ್ ಪ್ರಾಬ್ಲಮ್ ನಮ್ದುನು ಅಕ್ಕ, ಬೇಜಾರ್ ಮಾಡ್ಕೊಂಬೇಡ್ರಿ. ಇದು ನರಕದ ಜೀವನ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿರೋ, ಡಾಕ್ಟ್ರೇ ಟ್ರೀಟ್ಮೆಂಟ್ ಇಲ್ಲ ಅಂದ್ಬಿಡ್ತಾರೆ ಇದಕ್ಕೆ.
ಹೌದು.
ಅವ್ರು ಸುಮ್ನೆ ಹೇಳ್ ಕಳಿಸ್ತಾರ ತರ, ಏನು ಮಾಡಕ್ಕಾಗಲ್ಲ. ನಮ್ಮ ಹಣೆ ಬರನೋ ಅಥವಾ ನಮ್ ಕರ್ಮದ ಫಲಗಳು. ಈಗ ಪ್ರೇಮ್ ಕುಮಾರ್ ಸರ್ ನಿಮ್ಗೆ ಸಿಕ್ಕಿದ್ದಾರೆ ಅಂತಂದ್ರೆ ಅದನ್ನ ಮೈಂಡ್ ಇಂದ ತೆಗೆದ್ಬಿಡಿ. ನೋಡಿ, ನಮ್ ನೀವು ನಿಜ ಆದ್ರೂ ತಿಳ್ಕೊಳ್ಳಿ, ಸುಳ್ಳಾದ್ರೂ ತಿಳ್ಕೊಳ್ಳಿ, ನನ್ನ ಅನುಭವ ನನಗಾಗಿರೋ ಒಂದು ಇದನ್ನ ನಾನು ಹೇಳ್ತೀನಿ. ನನಗ್ ಬಂದು ಆರ್ಥರೈಟಿಸ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಹತ್ತು ಹದಿನೈದು ವರ್ಷ ಆಯ್ತು ನನ್ಗೂ. ನನಗೂ ಹದಿನೈದು ವರ್ಷ ಆಯ್ತು. ನಾನು ಆಯುರ್ವೇದಿಕ್, ಮೆಡಿಕಲ್ಲು ಎಲ್ಲಾ ಕಡೆನೂ ಟ್ರೀಟ್ಮೆಂಟ್ ತಗೊಂಡಿದ್ದಾಯ್ತು. ಟ್ರೀಟ್ಮೆಂಟ್ ತಗೊಂಡು ನನ್ಗೂ ಇನ್ನೇನ್ ಆಗಲ್ಲ ಅಂತ ನಾನು ಸೆಮಿ ಸೈಲೆಂಟ್ ಆಗೋಗ್ಬಿಟ್ಟಿದ್ದೀನಿ, ಏನು ಮಾಡ್ಕೊಳಕ್ ಹೋಗಿಲ್ಲ. ಆಮೇಲೆ ಇದೇ ತರ ನಿಮ್ಗೆ ನಮಗೂ ಯಾರೋ ಹೇಳಿ ಆ ಪ್ರೇಮ್ ಕುಮಾರ್ ಸರ್ ಅವ್ರದ್ದು ಒಂದು ವಿಡಿಯೋ ಕಳ್ಸಿದ್ರು, ಒಂದು ಕಳ್ಸಿದ್ರು ನೋಡಿ, ಇದನ್ನ ನೋಡಿ ನಮಗೂ ಯೂಸ್ ಆಗಿದೆ, ನಾವು ಮನೆಯೆಲ್ಲ ಕಟ್ಟಿಸ್ಕೊಂಡಿದೀವಿ, ಈಗ ಚೇಂಜ್ ಆಗಿದೀವಿ ಅಂತ. ಸರಿ ಅಂತ ನಾನು ಅಷ್ಟೇನು ತಲೆ ಕೆಡ್ಸ್ಕೊಂಡಿಲ್ಲ. ಒಂದ್ ದಿವಸ ಆಮೇಲೆ ಬಂದ್ ವಿಡಿಯೋ ಫಸ್ಟು ಫಸ್ಟು ನೋಡಿದ್ದು, ನೋಡಿದಾದ್ಮೇಲೆ ಮತ್ತೆ ಒಂದೊಂದೇ ಎಲ್ಲ ಪೂರ್ತಿ ಅವ್ರು ಎಲ್ಲದನ್ನು ನೋಡಿದೆ. ನೋಡಿ ನಾನಾಗ್ ನಾನೇ ಟ್ರೈ ಮಾಡಿ ಸರಿ ಅಂತ ಹೇಳ್ಬಿಟ್ಟು ಒಂದ್ಸತಿ ಕರೆಸ್ಕೊಂಡು ಎಲ್ಲ ನೋಡಿ ಅವ್ರದ್ದು ಹಳೆ ಮನೇಲಿ ಇದ್ದಾಗ ನಾವು ಇದ್ ಮಾಡಿದ್ದು. ನಮ್ಗೆ ಏನ್ ಹೇಳಿದ್ರು ಅಂದ್ರೆ, ನನಗೆ ಅವ್ರು ಹೆಂಗ್ ಹೇಳಿದ್ರು ಹಾಗೆ ತರ ನಡೆದಿದೆ. ನೀವು ನಂಬ್ತೀರಾ ಇಲ್ವೋ, ಈಗ ನಾನು ಬೇಕಾದ್ರೆ ನಂಬರ್ ತಗೊಳ್ಳಿ, ನನಗೆ ಎಲ್ಲ ನನ್ನ ಹೆಲ್ತ್ ಹೆಂಗಿತ್ತು ಅಂತೆಲ್ಲ ಪೂರ್ತಿ ನಿಮ್ಗೆ ಹೇಳ್ತೀನಿ, ಅದು ನಿಮ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ನೀವೀಗೇನ್ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಂತಿದ್ದೀರಾ ಅಥವಾ ಏನು?
ಹ್ಮ್, ತಗೊಳ್ತಾ ಇದೀನಿ. ತಗೊಳೋದ್ ನಿಲ್ಸ್ಬಿಟ್ಟಿದ್ದೆ ಬೇಜಾರಾಗಿ, ಅಂದ್ರೆ ಬೇರೆ ಬೇರೆ ಸೈಡ್ ಎಫೆಕ್ಟ್ ಆಯ್ತು ನನ್ಗೆ.
ಫುಲ್ಲು ಸೈಡ್ ಎಫೆಕ್ಟ್ ಬೇರೆ ಬೇರೆ ಅನ್ನೋದೇನು ಫುಲ್ಲು.
ಹಾ ಹೌದು. ಆಮೇಲೆ ಬೇರೆ ಆಯುರ್ವೇದಿಕ್ ಅದು ಇದು ತಗೊಂಡು ಅದು ನನ್ಗೆ ದುಪ್ಪಟ್ಟು ಮೂರ್ ಪಟ್ಟು ಎಲ್ಲ ಜಾಸ್ತಿ ಆಗ್ಬಿಡ್ತು. ಕಡಿಮೆನೇ ಆಗಲ್ಲ ಕಡಿಮೆನೇ ಆಗಲ್ಲ, ಹಟ್ಟಕ್ ಬಿದ್ದಂಗೆ ಕಾಯಿಲೆ ನಿಂತಿತ್ತು ನನ್ಗೆ. ಹಂಗಾಗಿ ಎಲ್ಲ ಬಿಟ್ಬಿಟ್ಟಿದ್ದೆ ನಾನು, ಏನೂ ತಗೋತಾ ಇರ್ಲಿಲ್ಲ. ಮೊನ್ನೆ ಯಾರೋ ಹೇಳಿದ್ರು ಹಿಂಗೆ ಅದೇನೋ ಒಂದೇ ಕೊಡ್ತಾರೆ ಅವರು. ಮತ್ತೆ ನನ್ ಮಗ ಮಾಡ್ಬೇಕಿತ್ತು, ಗಂಡ್ ಮಕ್ಳು ಹೆಂಗ್ ಮಾಡ್ತಾರೆ ಪಾಪ, ಅವ್ನ್ ಚಿಕ್ಕ ವಯಸ್ಸಿಂದಾನು ನಾನ್ ನೋಡ್ಕೊಳ್ಳೋದೇ ಆಗ್ಬಿಟ್ಟೈತೆ.
ಗಂಡ್ ಮಗು ಮಾತ್ರ ಹೆಣ್ಮಕ್ಳಿಲ್ವಾ?
ಹೆಣ್ಮಕ್ಳಿಲ್ಲ. ಪಾಪ ಎಲ್ಲ ಅವನೇ ಮಾಡ್ಬೇಕು ನನ್ಗೆ, ಅಡ್ಗೆ ಗಿಡ್ಗೆ ಮನೆದು ಆಚೆ.
ನಿಮ್ ಕಡೆ ಓಡಾಡಕ್ಕೆ ಆಗಲ್ಲ, ಎಲ್ಲ ಫುಲ್ ಬೆಡ್ ರಿಡನ್ ಅಂತನಾ?
ಹ್ಮ್ ಹೌದು, ಓಡಾಡಕ್ಕೆ ಆಗಲ್ಲ ನನ್ಗೆ ಫುಲ್ಲು.
ಮತ್ತೆ ಯಾವಾದ್ರು ಎಬ್ಬರ್ಸಿದ್ರೆ?
ಅಂದ್ರೆ ಇವಾಗ ಒಂಚೂರ್ ಪರವಾಗಿಲ್ಲ, ಯಾಕೆಂದ್ರೆ ನಾನು ಊಟದ್ದೆಲ್ಲ ಒಂದ್ ಸ್ವಲ್ಪ ಅಂದ್ರೆ ನಾನು ಏನಂದ್ರೆ ಅದು ತಿನ್ಬಿಡಲ್ಲ, ಏನಂದ್ರೆ ಮಾಡಲ್ಲ, ಸ್ವಲ್ಪ ಲಿಮಿಟ್ ಆಗಿರೋದ್ರಿಂದ ಸ್ವಲ್ಪ ಅಷ್ಟೊಂದಿಲ್ಲ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಮೆಡಿಟೇಷನ್ ಅದು ಇದು ಎಲ್ಲ ಮಾಡ್ಕೊತೀನಿ. ಹಂಗಾಗಿ ಮೊದಲು ಎದ್ದೇಳಕ್ಕೆ ಹಿಂಗೆ ಹೊರಳಕ್ಕೆ ಆಗ್ತಾ ಇರಲಿಲ್ಲ, ಆ ಕಡೆ ಈ ಕಡೆ ಪಕ್ಕಕ್ಕೆ ಹೊರಳಕ್ಕೂ ಹೊರಳಿಸ್ಬೇಕಿತ್ತು ಒಬ್ರು, ಎದ್ದು ಕೂರ್ಸಿ ಏಳ್ಸಿ ಕೂರಿಸ್ಬೇಕಿತ್ತು, ಆ ಥರ ಎಲ್ಲ ಇದ್ದೆ.
ಹ್ಞೂ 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 ಹ್ಞೂ
ಆಮೇಲೆ ನಾನೇ ಸ್ವಲ್ಪ ಡಯಟು, ಹಣ್ಣು ತಿನ್ನೋದು ಇಲ್ಲ ಹಸಿ ತರಕಾರಿ ತಿನ್ನೋದು, ಹಸಿ ಕಾಳುಗಳು ತಿನ್ನೋದು, ಆ ಥರ ಎಲ್ಲ ಮಾಡ್ಕೊಂಡು ಮಾಡಿಕೊಂಡು ಸ್ವಲ್ಪ ಹಂಗೆ ಹಿಂಗೆ ಹಂಗೆ ಇದ್ದೀನಿ. ಅಂದರೆ ಸ್ಟಿರಾಯ್ಡ್ ಎಲ್ಲ ಕೊಡೋಕೆ ಶುರು ಮಾಡಿದರು ನನಗಿದು ಮಂಡಿ ಎಷ್ಟವರು ಸ್ಟಿರಾಯ್ಡ್ ಕೊಟ್ಟಷ್ಟು ಬೆಂಡೆ ಆಯ್ತಿತ್ತು.
ಹ್ಞೂ
ಆಮೇಲೆ ಅದೇ ನಾನೇ ಅಂದ್ಕೊಂಡೆ, ಆಮೇಲೆ ನರಗಳದ್ದು ಪ್ರಾಬ್ಲಮ್ ಇದೆ, ಅದು ಕಾಲ್ದು ಪಾದ ಸರಿ ಹೋದರೆ ಸರಿ ಹೋಗುತ್ತೆ ಮಂಡಿನೂ ಅಂತ.
ಹ್ಞೂ
ಮಂಡಿದೂ ಭಯ ಆಗ್ಬಿಟ್ಟು ನನಗೆ ತುಂಬ ವರ್ಷ ಆಯ್ತಲ್ಲ ಅಂದ್ಬಿಟ್ಟು ಭಯ ಆಗ್ಬಿಟ್ಟು ಅದು ಇದು ಮಾಡಿಸಿದ್ದೆ, ಏನೋ ಸ್ಕ್ಯಾನಿಂಗ್ ಎಕ್ಸ್ರೇನ ಏನೋ ಅದು ಮಾಡಿಸಿದ್ದೆ.
ಹ್ಞೂ ಅಯ್ಯೋ, ನೀವು ಅವೆಲ್ಲ ಬಿಟ್ಬಿಡಿ ಅಕ್ಕ, ನಾನು ಹೇಳ್ತೀನಿ ನೋಡಿ. ನನ್ನ ಅನುಭವದಲ್ಲಿ ನಾನು ಹೇಳ್ತಿದ್ದೀನಿ.
ಅಲ್ಲ, ಬೆಂಡಾಗ್ಬಿಟ್ಟಿತ್ತಲ್ಲ ಇವಾಗ ನಿಮ್ಮ ಥರ ಸ್ಟ್ರೈಟಾಗಿ ನಾನು ನಡೀತಾ ಇರ್ಲಿಲ್ವಲ್ಲ.
ಹಾಂ, ನಾನು ಅಯ್ಯೋ ನಾನು ನಡೀತಿರ್ಲಿಲ್ಲ. ನಾನು ಪ್ರೇಮ್ ಕುಮಾರ್ ಸರ್ನ ಕೇಳಿ, ನಾನು ಮನೆಗೆ ಬಂದಾಗ ಯಾವ ರೀತಿ ಇದ್ದೆ ಅಂತ ಹೇಳ್ಬಿಟ್ಟು ನಾನು.
ಅಂದರೆ ನಂದು ಮಂಡಿ ಏನಾಗಿದೆ, ಮುಂದೆ ಬಗ್ಬಿಟ್ಟಿದೆ. ಮುಂದೆ ಬಗ್ಗಿರೋದ್ರಿಂದ ನಾನು ಬಗ್ಕೊಂಡು ನಡಿತೀನಿ. ಈ ವಯಸ್ಸಾದವರು, ತುಂಬ ವಯಸ್ಸಾದವ್ರು ಬಗ್ತಾರಲ್ಲ, ಬೆನ್ನು ಬಾಗುತ್ತಲ್ಲ.
ಹಾಂ ನೋಡಿ ಅಕ್ಕ, ನನಗೇನಾಯ್ತು ಗೊತ್ತಾ, ನಾನು ಪ್ರೇಮ್ ಕುಮಾರ್ ಸರ್ನ ಮನೆಗೆ ಕರ್ಸ್ಕೊಂಡು ಫಸ್ಟು ಕುಂಡಿಸ್ಕೊಂಡು ಮಾತಾಡಿದೆ.
ಹ್ಞೂ
ಅವ್ರು ಸರ್ ನಾನು ನೋಡಿದ ತಕ್ಷಣ ಎಲ್ಲ ಹೇಳಿ ನನ್ಗೆ ಫಸ್ಟ್ ಈ ಮನೆ ಬಿಡಮ್ಮ ಅಂತಂದರು.
ಹ್ಞೂ
ಮೇಯ್ನ್ ನಾನು ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಹುಟ್ಟಿದ ಮನೇಲಿ ಸೇರ್ಕೊಂಡಿದ್ದಿದ್ದು.
ಹ್ಞೂ
ನಮ್ಮ ತಾಯಿ ಮನೇಲಿ ಬಂದು ನಾನು ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂತೇಳಿ ನನ್ನ ಗಂಡನೇ ಬಿಟ್ಬಿಟ್ರು ನನ್ನನ್ನು. ನನಗೂ ಒಂದೇ ಹೆಣ್ಮಗು ಇರೋದು, ಅವಳು ಎಂಟನೇ ಕ್ಲಾಸ್ ಓದ್ತಿದ್ದಾಳೆ.
ಹ್ಞೂ ಹ್ಞೂ ಹ್ಞೂ
ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಹುಟ್ಟಿದ ಮನೇಲಿದ್ದು ಅವ್ರು ಫಸ್ಟ್ ಮನೆ ಬಿಡೋಕೆ ಕೇಳಿದ್ರು ನನಗೆ ಫಸ್ಟು ಸಜೆಷನ್ನು.
ಹ್ಞೂ ಹ್ಞೂ
ಆ ಮನೆಯಲ್ಲಿನೂ ಸ್ವಲ್ಪ ಚೇಂಜಸ್ ಮಾಡ್ಕೊಳಕ್ಕೆ ಹೇಳಿದ್ರು.
ಹ್ಞೂ
ಆದರೆ ಅದೆಲ್ಲ ಪೂರ್ತಿ ಮಾಡ್ಕೊಂಡಿಲ್ಲ, ಒಂದು ಸಂಪು ವಿಚಾರದಲ್ಲಿ ಸಂಪು ಮಾಡಿಕೊಂಡೆ.
ಹ್ಞೂ
ಆಮೇಲೆ ಮನೆ ದೇವ್ರಿಗೊಂದು ಪೂಜೆ ಹೇಳಿದ್ರು, ಅದನ್ನ ಮಾಡಿಕೊಂಡೆ. ಫಸ್ಟು ನಾಳೆಯಿಂದನೇ ಒಂದು ಗೋಮೂತ್ರ ಕುಡಿ ಅಂತ ಹೇಳಿದ್ರು ಅವ್ರು ಆಲೋಟೇಲಿ.
ಹ್ಞೂ ಹ್ಞೂ
ಫಸ್ಟು ಗೋಮೂತ್ರ ಕುಡಿಯೋಕೆ ಹೇಳಿದ್ರು, ಅದನ್ನು ಸ್ಟಾರ್ಟ್ ಮಾಡಿದೆ.
ಹ್ಞೂ
ಆಮೇಲೆ ಇದು ಪಕ್ಷಿಗಳಿಗೆ ನನಗೆ ಮೇಯ್ನ್ ನೋಡ್ರಿ, ನೀವು ನನಗೆ ಪ್ರೇಮ್ ಕುಮಾರ್ ಸರ್ ಅಂತಂದರೆ ನನಗೆ ಕೂದಲೆಲ್ಲ ಎದ್ದು ನಿಂತ್ಕೊಳ್ಳುತ್ತೆ ಮೈಯಲ್ಲಿ.
ಹ್ಞೂ ಹ್ಞೂ
ಆ ಥರ ನನಗೊಂದು ಯೂಸ್ ಆಯಿತು ಅವ್ರ ಸರಿಂದ ನನಗೆ.
ಹ್ಞೂ
ಆ ಪಕ್ಷಿಗಳಿಗೆ ದಾನ, ಮನುಷ್ಯರಿಗೆ ತಿಂದ್ಬಿಟ್ಟು ಮುಂದೆ ತಿಂದು ಹಿಂದೆ ಇರೋವಂಥ ಜನಗಳು ಈ ಕಾಲದಲ್ಲಿ ಹಕ್ಕಿ ಪಕ್ಷಿಗಳಿಗೆ ದಾನ ಮಾಡ್ರಿ ಬೆಳಗ್ಗೆ ಎದ್ದು ಅಂತೇಳಿ ಈ ಗೋಧಿ, ಹೆಸ್ರು ಕಾಳು, ಹುರುಳಿ ಕಾಳು ಅದೆಲ್ಲ ಒಂದು ಐದು ಧಾನ್ಯಗಳು ಹೇಳಿದ್ರು.
ಹೌದು. ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ನಾನು ಹಳೆ ಮನೇಲಿ ಇದ್ದಾಗ ನಾನು ಮಾಡಿದ್ದೆ ಅದನ್ನು, ಬೇಕಾದ್ರೆ ನಾನು ಈಗಲೂ ಫೋಟೋ ಶೇರ್ ಮಾಡ್ತೀನಿ.
ಹ್ಞೂ ಹ್ಞೂ
ಈ ಮನೆಗೆ ಬಂದು ಐದು ತಿಂಗಳಾಯಿತು, ನಾನು ಈಗಲೂ ಬೆಳಗ್ಗೆ ಎದ್ದು ಅದನ್ನು ಮಾಡೇ ಮಾಡ್ತೀನಿ.
ಹ್ಞೂ
ನಾನು ನನ್ನ ಮಗಳ ಕೈಲಾದ್ರೂ ಮೇಲೆ ಈಗ ನಾನು ಇರಲಿಲ್ಲ ಅಂದ್ರೂ ನಮ್ಮ ಮನೇಲಿ ಹೆಂಗಾಗೈತೆ ಅಂದರೆ ಕಾಕಿಗಳು ಅವಿ ಪಕ್ಷಿಗಳು ಅವಷ್ಟಕ್ಕವೇ ಬಂದುಬಿಡ್ತವೆ.
ಹ್ಞೂ ಹ್ಞೂ
ಇಲ್ಲಿ ಡೈಲಿ ಊಟ ಸಿಗುತ್ತೆ ಅನ್ನೋದು ಅವ್ಗೆ ಗೊತ್ತು.
ಹ್ಞೂ
ಹಾಂ ಸರಿನಾ. ಆಮೇಲೆ ನಾವು ಐದು ತಿಂಗಳಾಯ್ತು ಈಗ ಮನೆಗೆ ಬಂದು ಇಲ್ಲಿ ಹೊಸ ಮನೆ ಸರ್ನೇ ಕರೆದು ಸರ್ ಕಡೆಯಿಂದನೇ ಭೂಮಿ ಎಲ್ಲ ತೋರಿಸಿ ಎಷ್ಟಕ್ಕೆ ಎಷ್ಟಕ್ಕೆ ಅಂತ ನಾವು ಡಬಲ್ ಬೆಡ್ರೂಮ್ ಸಿಂಪಲಾಗಿ ಒಂದು ಚಿಕ್ಕ ಮನೆ ಕಟ್ಕೊಂಡಿದ್ದು.
ಹ್ಞೂ ಹ್ಞೂ
ಚಿಕ್ಕ ಮನೆಯಿಂದ ಈ ಮನೆಯೇ ನಮ್ಗೊಂದು ದಾರಿ ದೀಪ ಕೊಡ್ತು.
ಹ್ಞೂ
ಯಾಕಂದರೆ ನನಗೆ ಯಾರೂ ಸಪೋರ್ಟ್ ಇರಲಿಲ್ಲ ಅಕ್ಕ, ನೀವು ನಂಬ್ತೀರೋ ಬಿಡ್ತೀರೋ, ನನಗೆ ಸರು ಲೈಫಲ್ಲಿ ನನ್ನ ನನ್ನ ಜಾತಕ ತೋರಿಸಿ ನಮ್ಮ ಮನೆಯವರು ಸಹ ಐದು ವರ್ಷ ಆರು ವರ್ಷ ನಾನು ಬಿಟ್ಟೇ ಬಿಟ್ಬಿಟ್ಟಿದ್ದು, ಬರ್ತಾನೆ ಇರ್ಲಿಲ್ಲ.
ಹ್ಞೂ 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 ಹ್ಮ್
ಅದಾದ್ಮೇಲೆ ಅವರು ಸರ್ ಕಡೆಯಿಂದ ಅವಾಗ ಅಲ್ಲಿ ಹಳೆ ಮನೇಲಿದ್ದಾಗ ಒಂದ್ ತಿಂಗಳು ಎರಡ್ ತಿಂಗಳಿಗೆನೆ ಬರ್ತಿದ್ದಿದ್ದು ಅವರು.
ಹ್ಮ್ ಹ್ಮ್
ನಮ್ಮೇಲೆ ಇಂಟ್ರೆಸ್ಟ್ ಇರ್ಲಿಲ್ಲ ಅವ್ರಿಗೆ, ಅವ್ರಿಗೆ ಇಂಟ್ರೆಸ್ಟೇ ಇರ್ಲಿಲ್ಲ ಈ ತರ ಪ್ರಾಬ್ಲಮ್ ಇದೆ ಅಂತ.
ಹ್ಮ್
ಸರ್ ಹೇಳಿದ್ಮೇಲೆ ಒಂದೊಂದು ಅವ್ರು ನೋಡ್ರಿ, ನಾವು ಅವ್ರು ಹೇಳಿದ್ ಒಂದನ್ನು ನಾನು ಮಿಸ್ ಮಾಡಿಲ್ಲ. ಅವ್ರು ಹೇಳ್ದಂಗೆಲ್ಲ ಫಾಲೋ ಮಾಡ್ಕೊಂಡು ಹೋಗಿದ್ದಕ್ಕೆ ಈಗ ಭಾನುವಾರ ಭಾನುವಾರ ಬರ್ತಾರೆ, ವಾರಕ್ಕೆ ಎರಡು ಸತಿನೂ ಬರ್ತಾರೆ. ನಮ್ಮನ್ನ ನೋಡ್ಕೊಳ್ಳೋ ಇಂಟ್ರೆಸ್ಟ್ ಬಂದಿದೆ ಅವ್ರಿಗೆ.
ಹ್ಮ್
ಆ ಥರ ನಮಗೆ ಮನೆ ಚೇಂಜ್ ಆಯ್ತು. ಇದು ಮನೆ ಅಲ್ಲ, ಒಂದು ದೇವಸ್ಥಾನದ ಥರ ನಾನು ಫೀಲ್ ಮಾಡ್ತೀನಿ.
ಹ್ಮ್ ಹ್ಮ್
ನನಗೆ ಹೆಲ್ತು ನಾನು ಪೂರ್ತಿ ಸರಿ ಹೋಗಿ ಸರೋಗಿಲ್ಲ ನಾನು ಹೇಳ್ತಾನೆ, ಯಾಕಂದ್ರೆ ಅವರೇನು ದೇವರಲ್ಲ ಪಾಪ, ನಮ್ಗೆ ಎಷ್ಟು ಪ್ರಯತ್ನ ಅಷ್ಟು ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನಗೊಂದು ದಾರಿ ಆಯ್ತು. ಮನೆ ನಾನು ಹದಿಮೂರು ಹದಿನಾಲ್ಕು ವರ್ಷದಿಂದ ಮನೆ ಒಂದು ಚಿಕ್ಕ ಮನೆ ಕಟ್ಕೊಳಕ್, ಒಂದು ಶೀಟ್ ಮನೆ ಕಟ್ಕೊಳಕ್ ನಾವ್ ಇದ್ದಿದ್ದು.
ಹ್ಮ್
ಆ ಥರ ಕಟ್ಕೊಂಡು ಬೇರೆ ಹೋಗ್ಬಿಟ್ರೆ ಸಾಕು. ಯಾಕಂದ್ರೆ ಹುಟ್ಟದ ಮನೆಯಲ್ಲಿ ಯಾವಾಗ್ಲೂ ಇರಕ್ಕಾಗಲ್ಲ, ಅವ್ನ ಅಣ್ಣನ ಮನೆ ಎಷ್ಟು ದಿವಸ ಇರಕ್ಕಾಗುತ್ತೆ.
ಹೌದು. ಹ್ಮ್
ಹಂಗಂತ ಹೋದವರು ಈಗ ನನಗೆ ಸರ್ ಮಾಡಿ ಸರ್ ಹೇಳಿದ ಥರ ಮಾಡ್ಕೊಂಡು ಹೋಗಿದ್ದಕ್ಕೆ ದೇವ್ರದ್ದು ಒಂದು ದಾನ ಕೊಟ್ಟಿದ್ದು, ಆ ದೇವಸ್ಥಾನದಲ್ಲಿ ಮನೆ ಇಷ್ಟೊಂದು ಮನೆ ದೇವಸ್ಥಾನಕ್ಕೆ ಪೂಜೆ ಹೇಳಿದ್ರು, ಅದನ್ನು ಮಾಡಿ ಎಲ್ಲ ಮಾಡ್ಕೊಂಡ್ ಬಂದಿದ್ದಕ್ಕೆ ನನಗೆ ಫಸ್ಟ್ ಮನೆ ಕಟ್ಕೊಳಕ್ ದಾರಿ ಆಯ್ತು.
ಹ್ಮ್ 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 ಹ್ಮ್
ಮನೆ ಕಟ್ಕೊಂಡ್ಮೇಲೆ ಈಗ ನೋಡ್ರಿ, ಹ್ಮ್ ಎಲ್ಲ ನನಗೆ ಈ ಕಾಲದ ತಕ್ಕಂಗೆ ಕಟ್ಕೊಂಡಿದ್ದೀನಿ. ಮೋಲ್ಡ್ ಮನೆನೇ ಹಾಕೊಂಡ್ ಕಟ್ಕೊಂಡು ಎಲ್ಲ ಅದಷ್ಟೇ ಆಗೋಯ್ತಪ್ಪ ನನಗೆ.
ಹ್ಮ್ ಹ್ಮ್
ನಿಜ ನಾನು ಇಂಥ ಮನೇಲಿ ಇರ್ತೀನಿ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಈಗ ನನ್ನ ಮಗಳು, ಅಯ್ಯೋ ನನ್ನ ಮಗಳು ಮದುವೆ ನೋಡ್ತೀನ, ಅವಳು ಒಂದು ದೊಡ್ಡೋಳಾಗೋವರೆಗೂ ನಾನು ಇರ್ತೀನ ಅನ್ನೋಷ್ಟು ನಾನು ಸತ್ತೋಗ್ಬಿಟ್ರೆ ಸಾಕಪ್ಪ ಅನ್ನಿಸ್ತಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಅಂಥ ಕಾಯಿಲೆ ಇದು, ನಮ್ಮ ಕೆಲಸನೇ ನಾವು ಮಾಡ್ಕೊಳಕ್ ಆಗ್ದಿಲ್ಲ ಅಂದ್ಮೇಲೆ ಬದುಕಿದ್ದೇನ್ ಪ್ರಯೋಜನ?
ಹ್ಮ್ ಹೌದು. ತುಂಬಾ ಭಯಂಕರ ನೋವುಗಳು.
ಹಾ, ನಿಮ್ಗೂ ಅನ್ಸುತ್ತಲ್ವಾ? ನನಗೂ ಬೇಜಾನ್ ಸಲ ಅನ್ಸೈತೆ.
ಹ್ಮ್ ಹೌದು. ನಾನು ಎಷ್ಟೊಂದ್ ಸರಿ ನನ್ ಮಗಂಗೆ ಹೇಳ್ತಾ ಇದ್ದೆ, ನನ್ಗೆ ಏನಾರು ಕೊಟ್ಬಿಡು.
ಆದ್ರೆ ಹಾ, ನನ್ಗೆ ಹೆಣ್ಮಗು ಇದೆ, ಅವ್ಳ್ ಬಿಟ್ಟು ಹೋಗಂಗಿಲ್ಲ, ನನ್ ಗಂಡ ಬೇರೆ ಬರ್ತಿಲ್ಲ ಅನ್ನೋ ಬೇಜಾರು. ಇವಾಗ ನೋಡ್ರಿ, ನನ್ ಸ್ವಂತ ಮನೆ ಆಯ್ತು ಸರ್ ಕಡೆಯಿಂದ. ಅವ್ರು ನೂರು ವರ್ಷ ಸುಖವಾಗಿ ಬದುಕಿ ಬಾಳ್ಲಿ ಅವ್ರ ಸಂಸಾರ. ಒಂದ್ ಮನೆ ಆಯ್ತು. ನನ್ ಗಂಡನೂ ನೆಗ್ಲೆಕ್ಟ್ ಮಾಡ್ತಿದ್ದು ಅಂತ ತಾನಾಗ್ ತಾನೆ ಈ ಮನೆ ಎಳಿತೈತೆ ನಮ್ಮ ಮೋಸ್ಟ್ಲಿ. ಗುರುಗಳು ಹೇಳ್ದಾಗ ನಮ್ಗೆ ಸ್ವಂತ ಮನೆಯಲ್ಲಿ ಅವ್ರು ಹೇಳ್ದಂಗ್ ಮಾಡ್ಕೊಂಡಿದ್ದಕ್ಕೆ ಮನೆಗ್ ಬರ್ಬೇಕು ಅಂತ ಅವ್ರಿಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಹಳೆ ಮನೇಲಿ ಇದ್ದಾಗ ನಿಜ ಬರ್ತಿರ್ಲಿಲ್ಲಪ್ಪ, ಅವ್ರಿಗೆ ನಮ್ಮ ಮೇಲೆ ಇಂಟ್ರೆಸ್ಟು ಇರ್ಲಿಲ್ಲ.
ಹ್ಮ್
ಈಗ ಮಗಳನ್ನೂ ಓದಿಸ್ತಿದ್ದಾರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ಲು.
ಹ್ಮ್
ಅದನ್ನು ನಾನು ಓಪನ್ ಆಗಿ ಹೇಳ್ತೀನಿ, ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಎಷ್ಟೋ ವಿಚಾರಗಳು ಓಪನ್ ಆಗಿ ಹೇಳ್ತೀನಿ ನಾನು ನನ್ ಯಾಕಂದ್ರೆ ನನ್ನಿಂದ ನಿಮ್ಗೆ ಅನುಕೂಲ ಆಗ್ಲಿ ಅಂತ ನಾನು ನಿಮ್ಮ ಬಿದ್ದು ಎದ್ದಿದ್ದೀನಿ ಈ ಪ್ರಾಬ್ಲಮ್ ಅಲ್ಲಿ.
ಹೌದು, ಹೇಳಿದ್ರೆ ಇನ್ನೊಬ್ರು ಕಷ್ಟದಲ್ಲಿರೋರ್ಗೆ. ಹ್ಮ್ ಹ್ಮ್
ಹಾ, ಗೌರ್ಮೆಂಟ್ ಸ್ಕೂಲಿಂದ ಈಗ ಪ್ರೈವೇಟ್ ಸ್ಕೂಲ್ಗೆ ಹಾಕಿದ್ದಾರೆ. ಈಗ ಸರ್ ಗೊತ್ತಿಲ್ಲ, ಈ ಮಾತು ಹೇಳೋದು ಮರ್ತ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಹಾ, ಪ್ರೈವೇಟ್ ಸ್ಕೂಲ್ ಸರ್ ಬಂದಾಗ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ನನ್ನ ಮಗಳು ಓದ್ತಾ ಇದ್ದಿದ್ದು.
ಹ್ಮ್
ಆಮೇಲೆ ಈಗ ಪ್ರೈವೇಟ್ಗೆ ಹೋಗ್ತಿದ್ದಾಳೆ, ಮನೆ ಹತ್ರ ವ್ಯಾನ್ ಹತ್ತಾಳೆ, ಮನೆ ಹತ್ರ ಇಳಿತಾಳೆ. ಅದೊಂದು ಮೈಂಡು ನನಗೆ ನಿಜಾಗ್ಲೂ ತುಂಬ ನಾನು ಇನ್ನ ಬದುಕ್ತೀನಪ್ಪ ಅನ್ನೋ ಅಷ್ಟು ನನಗೆ ಹುಮ್ಮಸ್ ಬಂದೈತೆ ಈಗ.
ಹ್ಮ್ ಹ್ಮ್
ಅಯ್ಯೋ ಈ ಕಾಯಿಲೆ ಸೈಡ್ ಬಿಸಾಕತ್ತ ಅನ್ನೋಷ್ಟು ನನಗೆ ಇದಾಗೈತೆ ಬಿಡು. ಮೈನ್ ಮೈನು ಮೈಂಡ್ ಚೆನ್ನಾಗಿರ್ಬೇಕು ಅಲ್ವಾ?
ಹ್ಮ್ ಹೌದು.
ನಮ್ಮ ಮೈಂಡ್ ಚೆನ್ನಾಗಿದ್ರೆ ಈಗ ಈ ಗೋಮೂತ್ರದಿಂದನೂ ಅಷ್ಟೇ, ಅದನ್ನ ಫಸ್ಟ್ ನೀವು ಕುಡೀರಿ.
ಹ್ಮ್ ಹ್ಮ್
ಹಾಲು ಹೊಟ್ಟೆಲಿ ಕುಡಿದ್ಬಿಟ್ಟು ಒಂದು ಲೋಟ ನೀರು ಕುಡೀರಿ, ನಮ್ಮ ಮೇಯ್ನ್ ಹೊಟ್ಟೆ ಕ್ಲೀನ್ ಆಗ್ತೈತೆ.
ಹ್ಮ್
ಆ ನರಗಳೆಲ್ಲ ನನಗೀಗ ಒಂದು ಸ್ವಲ್ಪ ಫ್ರೀಯಾಗಿ. ಇನ್ನೊಂದು ಮೊಣಕಾಲು ಕೆಳಗಡೆ ಗಂಟುಗಳ ಥರ ನನಗೂ ಸೇಮ್ ರುಮಟಾಯ್ಡ್ ಆರ್ಥರೈಟಿಸೇ ನಿಮ್ದು ನಮ್ದು ಸೇಮ್ ಪ್ರಾಬ್ಲಮ್ಮೇ. ನನಗೂ ಮೆಡಿಕಲ್ ಅಲ್ಲಿ ಇನ್ನೊಂದ್ ಐದು ವರ್ಷ ಹೋದ್ರೆ ಇವ್ರ ಕೈಲಿ ಒಂದು ಬೆಳ್ಳು ಅಲ್ಲಾಡ್ಸಕ್ಕಾಗಲ್ಲ, ಬೆಳ್ಳುಗಳು ಕೈಗಳೆಲ್ಲ ತಿರ್ಕೊಂಡ್ಬಿಡ್ತವೆ ಅಂತ ಹೇಳಿದ್ರು. ಹಂಗ್ ಹೇಳಿನೇ ನಮ್ಮ ಯಜಮಾನ್ರು ಇಷ್ಟೇ ಬಿಡು ಇವ್ರ ಕತೆ ಅಂತೇಳಿ ಅವ್ರು ಬರೋದೇ ಬಿಟ್ಬಿಟ್ಟಿದ್ದು. ಈ ಮೆಡಿಕಲ್ ಅಲ್ಲೆಲ್ಲ ನಂಬಬಾರ್ದು, ಅವ್ರು ಹೇಳ್ತಾರೆ ಎಲ್ಲ ತಲೆ ಮೇಲೆ ಇನ್ನು ಐದು ವರ್ಷಕ್ಕೆ ಇನ್ನು ಎಷ್ಟ್ ಜನ ಸತ್ತೋತಾರ ಹಂಗಂತ ಹೇಳಿದ್ರ ನೋಡ್ರಿ. ಯಾಕಂದ್ರೆ ನನ್ ಕಣ್ ಮುಂದೆನೆ ಎಷ್ಟೋ ಜನ ಸತ್ತೋದ್ರು, ಚೆನ್ನಾಗಿರೋರೇ ಸತ್ತೋದ್ರು, ನಮ್ಮೂರಲ್ಲೇ ನಮ್ ರಿಲೇಷನ್ ಅಲ್ಲೇ ಸತ್ತೋದ್ರು. ನಾನು ಅಷ್ಟೇ ಅಂದ್ರೆ ನಾನು ಇನ್ನೂ ಚೆನ್ನಾಗೇ ಇದ್ದೀನಿ, ನಾನು ಇನ್ನೂ ಮೇಲೆ ಬರ್ತಾ ಇದ್ದೀನಿ. ಈಗ ನನ್ನ ನೋಡಿ ಅಯ್ಯೋ ನೋಡಪ್ಪ ಅವಳಿಗೆ ದೇವ್ರ ಆರೋಗ್ಯ ಕೊಟ್ಟವನೆ ಬಿಡು ಅಂತಾರೆ. ಹ್ಮ್ ಏನೂ ಆಗಿಲ್ಲ ಏನೂ ಆಗಿಲ್ಲ ಅನ್ಕೊಂತಿದ್ರು. ಮನೇನೂ ಆಯ್ತು, ಗಂಡ ಬರ್ತಿರ್ಲಿಲ್ಲ ನೆಟ್ಟಿಗೆ, ಗಂಡ ಬಂದ ನೋಡಿ ಈಗ ಹೆಂಗೋ ಆರೋಗ್ಯನೂ ಸುಧಾರ್ಸ್ಕೊಂತಾವಳೆ ಬಿಡು, ಇನ್ನೂ ಒಂದ್ ವರ್ಷ ಆಗ್ಲಿ. ಈಗ ಈಗ ಮುಂದೆ ನೋಡಿ, ಈಗ ನಾನು ಟ್ರೀಟ್ಮೆಂಟೇ ಕೊಡಿಸ್ತಿರ್ಲಿಲ್ಲ, ಇದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಈ ಆ ಕಾಲದಿಂದ ನಮ್ ಋಷಿ ಮುನಿಗಳು ನಮಗ್ ಬೇಕಾದಷ್ಟು ಮಾಡಿಟ್ಟವ್ರೆ, ಆ ಮಾಡಿಟ್ಟಿರೋ ತರಾನೇ ಹುಡುಕ್ಬೇಕು. ಪ್ರೇಮ್ ಕುಮಾರ್ ಸರ್ ತರ ಯಾರು ಹುಡ್ಕಲ್ಲ, ಅರ್ಧಂಬರ್ಧ ತಿಳ್ಕೊಂಡು ಸುಮ್ನೆ ಜನಗಳಿಗೆ ತಪ್ಪು ದಾರಿ ಇಡ್ಸ್ಬಿಟ್ಟು ದುಡ್ಡು ಕಿತ್ಕೊಂಡೋಗಿ ಮನೆಗ್ ಮಲ್ಕೊಂತಾರೆ. ಇವರು ಹಂಗಲ್ಲ, ಇವ್ರು ಯಾವ ಟೈಮಲ್ಲಿ ನಾನ್ ಮನೆ ವಿಚಾರಕ್ಕೇನೆ ನನ್ಗೆ ಯಾರು ಸಪೋರ್ಟ್ ಮಾಡ್ಲಿಲ್ಲ ಅಕ್ಕ. ಮನೆ ವಿಚಾರಕ್ಕೆ ಸರಿ ಯಾವಾಗಾದ್ರೂ ಒಂದ್ ವಾಟ್ಸಪ್ ಮೆಸೇಜ್ ಮಾಡ್ಲಿ, ಒಂದ್ ಹತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ಒಳಗೆ ನನ್ಗೆ ರಿಪ್ಲೈ ಕಳ್ಸೋರಿ, ಹಾ ಈ ತರನಾ ಈ ತರ ಮಾಡ್ಕೊಂಬ ನೀನು ಅಂತೀರ. ನನಗೆ ಬೇಜಾರು, ಯಾಕೆಂದ್ರೆ ಪದೇ ಪದೇ ಫೋನ್ ಮಾಡಿದ್ರೆ ಸರ್ ಬಿಜಿ ಬಿಸಿ ಇರ್ತಾರೆ, ಅವ್ರಿಗೆ ನನ್ ಕಡೆಯಿಂದ ತೊಂದರೆ ಆಗ್ಬಾರ್ದು ಅಂತ. ಹಾ ಆ ತರ ನನ್ಗೆಲ್ಲಾನು ದಾರಿ ಮಾಡ್ಕೊಟ್ಟು ಪಾಪ ಪುಣ್ಯಾತ್ಮರು ನನ್ಗೊಂದು ನಮ್ ಒಂದು ಜೀವ ಉಳಿಸಿದಲ್ಲ, ಅವ್ರು ಮೂರ್ ಜೀವ ಉಳಿಸಿದ್ದಾರೆ ನಮ್ಮ ಮನೇಲಿ. ನನ್ನಿಂದ ನನ್ ಮಗಳು, ನನ್ಗೊಬ್ಳೇ ಮಗಳು, ಹಾ ನನ್ ಮಗಳು ನನ್ ತಾಯಿ, ಹಾ ನಮ್ ತಾಯಿ ಇದ್ದಾರೆ, ನಮ್ ತಾಯಿಗ್ ನಾನಂದ್ರೆ ಜೀವ. ಸರ್ ಇನ್ನೊಂದ್ ವಿಚಾರ ಅಕ್ಕ, ನಿಮ್ ಹಳೆ ಮನೆ ನೋಡ್ಬಿಟ್ಟು ಈ ಮನೇಲಿ ಯಜಮಾನನ ಸ್ಥಾನ ಇಲ್ಲ ಅಮ್ಮ, ಬೇಗ ಸತ್ತೋಗ್ಬಿಡ್ತಾರ ಅವ್ರು ಅಂದ್ರು. ಸರಿ ಹೇಳೋಷ್ಟ್ರಲ್ಲಿ ಸರ್ ಸತ್ತು ನಮ್ಮಪ್ಪ ಈಗ ಒಂಬತ್ತು ತಿಂಗಳಾಯ್ತು ಅಂದ್ರು. ಅವ್ರು ನಗ್ತಾವ್ರೆ, ಅಯ್ಯೋ ನೋಡ್ದೆ ನಮ್ಮ ಅಂತ. ಆಮೇಲೆ ನನ್ ಗಂಡ ಇಲ್ಲಿಗೆ ಬಂದಿರೋ ಸ್ವಲ್ಪ ಹಂಗೋ ಹಿಂಗೋ ಅಂತಾನು ಹೇಳಿದ್ರು ಸರ್. ಅದೇ ತರನೇ ಆಯ್ತು. ಅವ್ರು ಹೇಳಿದ್ದು ಯಾರೋ ಹಿಂದೆ ಆಗಿರೋದನ್ನ ಹೇಳ್ತಾರೆ, ಮುಂದೆ ಆಗೋದನ್ನ ಯಾರು ಹೇಳಲ್ಲ. ಅವರು ನನ್ಗೆ ಒಂದಷ್ಟು ಕ್ಲೂ ಕೊಟ್ಟಿದ್ರು, ನಿಮ್ ನಮ್ದು ಯಾಕೆ ನಮ್ ಜಾತಕ ನೋಡಿ, ನಂದು ನಮ್ ಯಜಮಾನ್ರದ್ದು ನನ್ ಮಗಳ್ದು ನೋಡಿ ಆ ತರ ಹೇಳಿದ್ರು ಅವರು. ನನಗಂತೂ ನೋಡಿ ಅಕ್ಕ ತುಂಬಾ ಯೂಸ್ ಆಗಿದೆ. ಸರ್ ಮಾತ್ರ ಯಾವ ಕಾರಣಕ್ಕೂ ಬಿಡ್ಬೇಡ್ರಿ, ನಿಮ್ ಕರ್ಮ ಕಳ್ಕೊಂಡೈತೆ ಇನ್ನು ಕಳೀತು ಅನ್ಕೊಂಡ್ಬಿಡ್ರಿ ನೀವು. ಸರ್ಗೆ ನಿಮ್ ಒಂದು ಸಿಕ್ಕೈತೆ, ನೀವು ಅವ್ರ ಹತ್ರ ನೋಡ್ಸ್ಕೊಂತಿದ್ದೀರಾ ಅಂದ್ರೆ ಇನ್ನೆಷ್ಟು ಕಳೀತು ನನ್ ಕರ್ಮ ಅನ್ಕೊಂಡು ನೀವು ಅವ್ರ ಹತ್ರ ಅವ್ರು ಹೆಂಗ್ ಹೇಳಿದ್ರೆ ಒಟ್ಟಲ್ಲಿ ಮಿಸ್ ಮಾಡ್ಬೇಡ್ರಿ. ಅವ್ರು ಹೇಳಿದ್ದನ್ನ ಮಾಡ್ರಿ, ಮಾಡಿ ನಿಮ್ ನಿಮ್ಗೆ ಅಕಸ್ಮಾತ್ ನನ್ನ ನಂಬರ್ ತಗೊಳ್ರಿ, ನೀವು ನಮ್ಗೆ ಕೊಟ್ರಿ ನಾನೇ ಮಾಡ್ತೀನಿ ಬೇಕಾದ್ರೆ ನಿಮ್ ಫೋನು. ನಿಮ್ಗೆ ಏನಾದ್ರು ಯೂಸ್ ಆಗಿಲ್ಲ ಅಂದ್ರೆ ನನ್ನ ಕೇಳ್ರಿ ಅವಾಗ. ಹ್ಮ್ ನೀವು ಬಿಡ್ಬಾರ್ದು, ಅವ್ರನ್ನ ಏನೇ ಮಾಡಿದ್ರು ಅವ್ರು ಹೆಂಗ್ ಹೇಳಿದ್ರೆ ಹೇಳ್ ಹೇಳಿದ್ದನ್ನೆಲ್ಲ ಮಾಡಿ ನೀವು ಅದೇ ತರ ಮಾಡ್ಕೊಂಡು ಹೋಗ್ರಿ. ನಿಮ್ ಹೆಲ್ತ್ ಸರಿ ಹೋಗುತ್ತೆ, ಮೇನ್ ನಿಮ್ ಜೀವನನೂ ಸರಿ ಹೋಗುತ್ತೆ. ಅಷ್ಟು ಮೈಂಡಿಂದ ತೆಗೆದ್ಬಿಡಿ, ಇನ್ಮೇಲೆ ಅಪ್ಪ ನಮ್ಗೆ ಒಬ್ಬ ದೇವರೇ ನನ್ ಜೊತೆ ಇದ್ದಾರೆ ದಾರಿ ತೋರ್ಸೋದಕ್ಕೆ ಅನ್ಕೊಂಡ್ಬಿಡ್ರಿ ನೀವು.
ಹ್ಮ್ ಸರಿಯಪ್ಪ, ನಂಬರ್ ಕೊಡ್ತೀನಿ, ನಂಬರ್ ತಗೊಂಡು.
ಹ್ಮ್